ಹಲೋ ವೀಕ್ಷಕರೇ, ಇವತ್ತು ನಾವು ಹಿಮಾಲಯದ ಹೃದಯದಲ್ಲಿ ಮೋಡಗಳ ಮಧ್ಯೆ ಮಿಂಚುವ ಒಂದು ಪವಿತ್ರ ದೇವಾಲಯದ ಕಥೆನ ಹೇಳ್ತಿದ್ದೀವಿ. ಅದು ಕೇವಲ ಕಲ್ಲುಗಳ ಕಟ್ಟಡ ಅಲ್ಲ, ಅದು ನಂಬಿಕೆಯ ನಿತ್ಯ ನಿಲಯ. ಪಾಂಡವರ ಪಶ್ಚಾತ್ತಾಪದಿಂದ ಹುಟ್ಟಿದ ಈ ಪವಿತ್ರ ಕ್ಷೇತ್ರ ಈಗ ಲಕ್ಷಾಂತರ ಭಕ್ತರ ಭಾವನೆಯಾಗಿದೆ. ಮೋಡಗಳು ಅದರ ತಲೆಯನ್ನೇ ತಾಕಿ ನಮಸ್ಕರಿಸುತ್ತವೆ. ಪ್ರತಿಯೊಂದು ಗಾಳಿಯ ಶಬ್ದವು ಹರ ಹರ ಮಹಾದೇವ್ ಎನ್ನುವಂತೆ ತೋರುವ ಮಹಾದೇವನ ಶಾಶ್ವತ ಸ್ಥಳವೇ ಶ್ರೀ ಕೇದಾರನಾಥ. ಈ ದೇವಾಲಯವನ್ನ ವರ್ಷಕ್ಕೆ 6 ತಿಂಗಳು ಮಾತ್ರ ತೆರೆದಿರ್ತಾರೆ. ಪ್ರತಿ ವರ್ಷ ದೇವಾಲಯ ತೆರೆದಾಗ ಲಕ್ಷಾಂತರ ಭಕ್ತರು ಮಹಾದೇವನ ದರ್ಶನಕ್ಕೆ ಹರಿದು ಬರುತ್ತಾರೆ.
कपाट आज से शीतकालीन के लिए बंद कर दिए जाएंगे, जिस मौके पर केदारनाथ धाम में बड़ी संख्या में श्रद्धालु पहुंचे।
धाम के कपाट बंद हो चुके हैं। वहीं।
ಅದೇ ರೀತಿ ಮುಚ್ಚಿದ ನಂತರವೂ ಅಲ್ಲಿ ಆರದ ದೀಪದ ಬೆಳಕಿನಲ್ಲಿ ನಡೆಯುವ ಪವಾಡಗಳು ನಂಬಿಕೆಯನ್ನು ಹೊಸ ಅರ್ಥದಲ್ಲಿ ಪ್ರಜ್ವಲಿಸುತ್ತವೆ. ಹಾಗಿದ್ರೆ ಈ ಪವರ್ಫುಲ್ ದೇವಾಲಯದ ಹಿನ್ನೆಲೆ ತಿಳಿದುಕೊಳ್ಳಲೇಬೇಕು ಅಲ್ವಾ? ಬನ್ನಿ, ಮಹಾದೇವ ತೋರಿದ ಪವಾಡದ ಮೋಕ್ಷದ ಕಥೆಯನ್ನ ನಾನು ನಿಮಗೆ ಹೇಳ್ತೀನಿ. ಮಹಾಭಾರತದ ಯುದ್ಧದ ನಂತರ ಪಾಂಡವರು ಬಹಳ ಪಶ್ಚಾತ್ತಾಪಗೊಂಡು ತಮ್ಮ ಪಾಪನ ತೊಳೆದು ಹಾಕೋದಕ್ಕೆ ಶಿವನ ಆಶೀರ್ವಾದಕ್ಕೆ ಹುಡುಕಾಟ ಆರಂಭಿಸ್ತಾರೆ. ಆದರೆ ಈ ಯುದ್ಧದಿಂದ ಮತ್ತು ಅದರ ಹಿಂಸಾಚಾರದಿಂದ ತುಂಬಾ ಅಸಮಾಧಾನವಾಗಿದ್ದ ಶಿವ ಅವರ ವಿನಂತಿಯನ್ನ ನಿರಾಕರಿಸಿ ಹಿಮಾಲಯದತ್ತ ಕಾಣೆಯಾಗ್ಬಿಡ್ತಾನೆ. ಆಗ ಶಿವನು ನಂದಿ ರೂಪ ತಾಳಿ ಗರ್ಫ್ ಕುಂಡ ಪ್ರದೇಶದಲ್ಲಿ ಅಡಗಿಕೊಂಡ್ರು. ಆದರೆ ಪಾಂಡವರು ಬಿಡಲಿಲ್ಲ, ಶಿವನ ಹುಡುಕಾಟ ಪ್ರಾರಂಭಿಸಿದರು. ಅದನ್ನು ಕಂಡ ಶಿವನು ಭೂಮಿಯೊಳಗೆ ಪ್ರವೇಶಿಸಲು ಆರಂಭಿಸಿದಾಗ ಭೀಮನು ನಂದಿಯ ಬಾಲವನ್ನು ಹಿಡಿದರು. ಇದೇ ಸಮಯದಲ್ಲಿ ನಂದಿಯ ಶರೀರ ವಿಭಜಿತವಾಯಿತು. ಆ ನಂದಿಯ ಹಿಂಭಾಗ ಕೇದಾರನಾಥದಲ್ಲಿ ಉಳಿಯಿತು, ಮುಖಭಾಗ ರುದ್ರನಾಥದಲ್ಲಿ, ಭುಜಗಳು ತುಂಗನಾಥದಲ್ಲಿ, ಹಾಗೆ ನಾಭಿಭಾಗ ಮಧ್ಯಮಹೇಶ್ವರದಲ್ಲಿ, ಜಟೆಗಳು ಕಲ್ಪೇಶ್ವರದಲ್ಲಿ, ಹೀಗೆ ಒಂದೊಂದು ಒಂದೊಂದು ದಿಕ್ಕಿಗೆ ಹಾರಿ ಹೋಯಿತು. ಇವುಗಳನ್ನೆಲ್ಲ ಸೇರಿ ಪಂಚಕೇದಾರ ಎಂದು ಕರೀತಾರೆ. ನಂತರ ಪಾಂಡವರು ಮೂಲ ದೇವಾಲಯವನ್ನು ಕಲ್ಲುಗಳಿಂದ ನಿರ್ಮಿಸಿ ಶಿವನಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಅವಾಗಲೇ ಶಿವ ಪ್ರತ್ಯಕ್ಷ ಆಗಿ ಅವರಿಗೆ ಆಶೀರ್ವಾದ ಮಾಡಿದ್ರು ಅಂತ ಹೇಳಲಾಗುತ್ತೆ. ವೀಕ್ಷಕರೇ, ಅಂದಾಜು ಒಂದು 8ನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಹಿಂದೂ ಧರ್ಮದ ಪುನರ್ಜೀವನಕ್ಕಾಗಿ ಹಿಮಾಲಯದ ಈ ದೇವಾಲಯಗಳನ್ನು ಪುನಃಸ್ಥಾಪಿಸಿದರು. ಈ ವೇಳೆ ಚಾರ್ಧಾಮ್ ಯಾತ್ರೆ ಎಂಬ ಈ ಪರಂಪರೆ ಪ್ರಾರಂಭವಾಯಿತು. ಏನಿದು ಚಾರ್ಧಾಮ್ ಯಾತ್ರೆ, ಏನಿದ್ರ ಮಹತ್ವ, ಇದನ್ನ ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಆ ವಿಡಿಯೋ ರಿಲೀಸ್ ಆದಾಗ ನಿಮಗೆ ಅಪ್ಡೇಟ್ ಬರಬೇಕಲ್ವಾ? ಹಾಗಿದ್ರೆ ನಮ್ಮ ಚಾನಲ್ಗೆ Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ, ಹಾಗೆ ಈ ವಿಡಿಯೋ ಕೆಳಗಡೆ ಹರ್ ಹರ್ ಮಹಾದೇವ್ ಅಂತ ಕಮೆಂಟ್ ಮಾಡಿ.
ವೀಕ್ಷಕರೇ, ಕೇದಾರನಾಥ ದೇವಸ್ಥಾನ ನಿರ್ಮಾಣವಾದ ನಂತರ 2013 ಜೂನ್ರಲ್ಲಿ ದೊಡ್ಡ ಪ್ರವಾಹ ಸಂಭವಿಸಿತು. ಈ ವೇಳೆ ಕೇದಾರನಾಥದಲ್ಲಿ ನಡೆದದ್ದು ಮಾತ್ರ ದೊಡ್ಡ ಪವಾಡನೇ ಸರಿ. ಈ ಪ್ರವಾಹದಲ್ಲಿ ದೊಡ್ಡ ದೊಡ್ಡ ಮನೆಗಳು, ವಾಹನಗಳು ಎಲ್ಲವೂ ನೆಲಸಮವಾದವು. ಆ ಪ್ರವಾಹ ನೋಡಿದ್ರೆ ಕೇದಾರನಾಥ ದೇವಾಲಯವು ನಾಶವಾಗಿ ಹೋಗುತ್ತೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಅಲ್ಲಿ ನಡೆದಿದ್ದು ನಿಜಕ್ಕೂ ಅಚ್ಚರಿಯ ಸಂಗತಿ. ಪ್ರವಾಹದ ವೇಳೆ ದೇವಸ್ಥಾನದ ಹಿಂಭಾಗ ಒಂದು ದೊಡ್ಡ ಬಂಡೆ ಕಲ್ಲು ಬಂದು ಬೀಳುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಆ ಬಂಡೆ ಕಲ್ಲಿಂದ ಇಡೀ ದೇವಸ್ಥಾನನೇ ನೆಲಸಮ ಆಗೋ ಚಾನ್ಸಸ್ ಇತ್ತು. ಆದರೆ ಆ ಕಲ್ಲು ದೇವಸ್ಥಾನ ಬೀಳ್ಸೋದಕ್ಕೆ ಬಂದಿದ್ದಲ್ಲ ವೀಕ್ಷಕರೇ, ಆ ದೇವಸ್ಥಾನದ ರಕ್ಷಣೆಗಾಗಿ ಬಂದಿದ್ದು. ಪ್ರವಾಹದ ನೀರು ಆ ಬಂಡೆಗೆ ತಾಕಿ ದೇವಸ್ಥಾನಕ್ಕೆ ಒಂದು ಚೂರೂ ಹಾನಿಯಾಗದಂತೆ ರಕ್ಷಿಸಿತ್ತು. ಅದಕ್ಕೆ ಈ ಕಲ್ಲನ್ನ ಈಗಲೂ ಸಹ ಭೀಮ್ಶೀಲಾ ಅಂತ ಪೂಜೆ ಮಾಡ್ತಾರೆ. ಇದನ್ನ ನಾವು ಹತ್ತಿರದಿಂದ ಹೋಗಿ ನೋಡಿದ್ರೆ ವೀಕ್ಷಕರೇ, ಮೈ ಜುಮ್ ಅನ್ಸೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದು ಮಹಾದೇವನ ಪವಾಡ ಅಲ್ಲದೆ ಇನ್ನೇನಾಗಿರುತ್ತೆ. ವೀಕ್ಷಕರೇ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಕೇದಾರನಾಥ ದೇವಸ್ಥಾನ 6 ತಿಂಗಳು ಮುಚ್ಚಿರುತ್ತೆ ಮತ್ತೆ ಇನ್ನಾರು ತಿಂಗಳು ಅದ್ರ ಬಾಗಿಲು ತೆಗೆದಿರುತ್ತೆ. ಈ 6 ತಿಂಗಳಲ್ಲಿ ಇನ್ನೊಂದು ಪವಾಡ ನಡೆಯುತ್ತೆ ವೀಕ್ಷಕರೇ. 6 ತಿಂಗಳು ಮುಚ್ಚಿದ ಮೇಲೆ ಮತ್ತೆ ಈ ದೇವಸ್ಥಾನದ ಬಾಗಿಲು ತೆಗೆದಾಗ 6 ತಿಂಗಳು ಹಿಂದೆ ಹಚ್ಚಿರುವಂಥ ದೀಪ ಇನ್ನೂ ಬೆಳಗುತ್ತಿರೋ ಸ್ಥಿತಿಯಲ್ಲಿ ಕಾಣುತ್ತೆ. ಅಷ್ಟು ತಣ್ಣನೆ ವಾತಾವರಣದಲ್ಲೂ ದೀಪ ಆರದೇ ಇರುವುದು ಶ್ರೀ ಕೇದಾರೇಶ್ವರನ ನಿಜವಾದ ಸಾನ್ನಿಧ್ಯ ಅಂತ ನಂಬ್ತಾರೆ. ಪುರಾಣಗಳ ಪ್ರಕಾರ ದೇವಾಲಯ ಮುಚ್ಚಿದ ಬಳಿಕನೂ ಶಿವನು ಕೇದಾರ ರೂಪದಲ್ಲಿ ಅಲ್ಲೇ ನೆಲೆಸಿರ್ತಾನೆ. ಅವನ ಗಣಗಳು ಮತ್ತು ದೇವತೆಗಳು ಅಲ್ಲಿ ಅದೃಶ್ಯವಾಗಿ ಪೂಜೆನ ಮುಂದುವರಿಸುತ್ತಾರೆ. ಈ ಕಾರಣದಿಂದ ಈ ದೇವಾಲಯದ ಪ್ರದೇಶವನ್ನ ನಿತ್ಯ ಕೇದಾರ ಕ್ಷೇತ್ರ ಅಂತ ಸಹ ಕರೀತಾರೆ. ಮಹಾದೇವನ ಈ ಪವಾಡದ ದೇವಾಲಯ ಉತ್ತರಾಖಂಡ್ನ ಗಡ್ವಾಲ್ ಹಿಮಾಲಯದ ಪರ್ವತಗಳಲ್ಲಿ, ಮಂದಾಕಿನಿ ನದಿಯ ತೀರದಲ್ಲಿ, ಸಮುದ್ರ ಮಟ್ಟದಿಂದ ಸುಮಾರು 11,700 ಅಡಿ ಎತ್ತರದಲ್ಲಿದೆ. ಹೇಗಿತ್ತು ವೀಕ್ಷಕರೇ ಈ ಕೇದಾರನ ಕತೆ? ನೀವು ಕೇದಾರನಾಥನ ದರ್ಶನ ಪಡೆದಿದ್ದೀರಾ ಅಥವಾ ದೇವಸ್ಥಾನಕ್ಕೆ ಹೋಗೋ ಯೋಚನೆ ಮಾಡ್ತಿದ್ದೀರಾ? ಏನೇ ಇದ್ರೂ ಕಮೆಂಟ್ ಮಾಡಿ. ಧನ್ಯವಾದ.